ಆಕರ್ಷಕ ಪರೇಡ್ ಮೂಡಿ ಬಂದಿದೆ. ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ SP ಸಾಹೇಬರು, ADC ಸಾಹೇಬರು, ASS ಎಲ್ಲ ಮತ್ತೆ ತಿಮ್ನಾಳ್ ಸಾಹೇಬರ ನೇತೃತ್ವದಲ್ಲಿ ಬಹಳ ಸೊಗಸಾದಂತಹ ಪರೇಡ್ ನಿರ್ಗಮನವಾಗಿದೆ. ಮಕ್ಕಳೇ, ಪೊಸಿಷನ್ ತಗೊಳ್ಳಿ, ಪೊಸಿಷನ್ ತಗೊಳ್ಳಿ. ನೇಗಿಲ ಹೋಗಿ ರೈತ ಗೀತೆ ಮೂಡಿ ಬರ್ತಾ ಇದೆ. ಎಲ್ಲ ಸಹ ಸಾವಧಾನ ಸ್ಥಿತಿಯಲ್ಲಿದ್ದು ನಮ್ಮ ರೈತ ಗೀತೆಗೆ ಗೌರವವನ್ನು ಸೂಚಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಎಸ್, ಆ ಪೊಸಿಷನ್ ತಗೊಳ್ಳಿ, ಹಾಗೆ ನಿಂತ್ಕೊಳ್ಳಿ, ಪೊಸಿಷನ್ ತಗೊಳ್ಳಿ ಮಕ್ಕಳೇ. ಈಗ ಮೂಡಿ ಬರ್ತಾ ಇದೆ ರೈತ ಗೀತೆ, ಉಳುವ ಯೋಗಿಯ ನೋಡಲ್ಲಿ ನೇಗಿಲ ಹೋಗಿ ರೈತ ಗೀತೆ, ಸುವರ್ಣ ಸೆಂಟ್ರಲ್ ಶಾಲಾ ಮಕ್ಕಳಿಂದ ರೈತ ಗೀತೆ ಪ್ರಾರಂಭಿಸಿ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲಿ. ಓ, ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯ ಕರ್ಮವೇ ಅವರ ಸಾಧನವು. ಅರ್ಥಗಳೆಲ್ಲವ ದುಡಿವನೆ ತ್ಯಾಗಿ, ಸೃಷ್ಟಿಯ ನಿಯಮಗಳವನೇ ಭೂಮಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಆ, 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 ಆ.